ನಮಸ್ಕಾರ ಸ್ನೇಹಿತರೆ, ಇವತ್ತಿನ ರೆಸಿಪಿ ಜವಳಿಕಾಯಿ ಪಲ್ಯ. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಚಪಾತಿಗೆ ಹಾಗೆ ಅನ್ನದ ಜೊತೆ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಹಾಗೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಮೊದಲಾಗಿ ಬಾಣಲಿ ಇಟ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆಗೆ ಹಾಕಿದ ನಂತರ ಸಾಸಿವೆ, ಕಡಲೆಬೇಳೆ ಹಾಗೆ ಕರ್ಬೇವಿನ ಸೊಪ್ಪು ಹಾಕಬೇಕು. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ.
ಮಾಡಿದ್ದೀನಿ, ಉದ್ಘಾಟನೆ ಮಾಡಿದ್ದೀನಿ. ಆದ್ರೆ ಬಾವಿಗೆ ಗುದ್ಲಿ ಪೂಜೆ ಮಾಡಿದ್ರೆ ಇದೇ ಫಸ್ಟು.
ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಜವಳಿಕಾಯಿ ಹಾಕ್ಕೊಳ್ತಿದ್ದೀನಿ. ಅರ್ಧ ಕೆಜಿ ಜವಳಿಕಾಯಿ ಇದೆ ಇಲ್ಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ಕಟ್ ಮಾಡಿ ಇಟ್ಕೊಂಡ ಟೊಮೊಟೊ ಹಾಕೋಬೇಕು. ಹಾಗೆ ನೀರು ಇದು ಮುಳುಗುವಷ್ಟು ಹಾಕೋಬೇಕು. ಟೊಮೊಟೊ ಹಾಕಿ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಲಿಡ್ ಮುಚ್ಚಿ 10 ನಿಮಿಷ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಈಗ ಮತ್ತೆ ಓಪನ್ ಮಾಡಿ ಮತ್ತೆ ಒಂದು ಸ್ವಲ್ಪ ತಿರುಗಿಸ್ಕೋಬೇಕು.
ಏನಪ್ಪಾ ರವಿ, ಬಾವಿ ಕೆಲಸ ಎಲ್ಲಿಗೆ ಬಂದೈತಿ?
ಯಾವ ಕ್ಷಣದಲ್ಲಿ ಬೇಕಾದ್ರೂ ಚಿಮ್ಮುತ್ತೆ ಅಂಕಲ್ ನೀರು.
ನೀರು ಸಿಕ್ಕರೆ
ಈಗ ಇದಕ್ಕೆ ತೆಂಗಿನಕಾಯಿ ತುರಿ,
ಕೆಲಸ ಎಲ್ಲ ಪ್ರಾರಂಭ ಆಗಿಬಿಟ್ಟ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಲ್ಲ ಹಾಕೋಬೇಕು.
ನಾನೇ 2 ತಿಂಗಳಾಯ್ತು.
ಇದು ಕಹಿ ಬರುತ್ತೆ, ಅದಕ್ಕೋಸ್ಕರ ಬೆಲ್ಲ ಹಾಕೋಬೇಕು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ.
ನೋಡಿ ಎಲ್ಲಿ ಸಿಗ್ತಾರೆ ಅಂತ.
ಈಗ ಮತ್ತೆ ಲಿಡ್ ಮುಚ್ಚಿ ಇನ್ನೊಂದು 5 ನಿಮಿಷ ಬೇಯಿಸ್ಕೋಬೇಕು.
ನೋಡು, ನಮ್ಮೂರು ಅರಬ್ಬಿ ಸಮುದ್ರ.
ನೋಡಿ, ಈ ರೀತಿ ಆಗಿದೆ. ಇದಕ್ಕಿವಾಗ ಖಾರಕ್ಕೆ ತಿಳಿಸಾರು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಬೋದು, ಇಲ್ಲ ಅಚ್ಕಾರದ ಪುಡಿ ಹಾಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ನಾನು ಹಾಕಲಿಲ್ಲ.
ಅವ ಇಲ್ಲಿಗೂ ಬಂದಿಲ್ಲಂತಪ್ಪ, ಯಾವ್ದೋ ಪ್ರೋಗ್ರಾಮ್.
ಈಗ ಮತ್ತೆ ಲಿಡ್ ಮುಚ್ಚಿ ಇನ್ನೊಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಯಾಕಂದರೆ ಬೇಯೋದು ಲೇಟ್ ಆಗುತ್ತೆ.
ಅಗ್ರಿಕಲ್ಚರ್ ಯೂನಿವರ್ಸಿಟಿ.
ನೋಡಿ, ಈ ರೀತಿ ರೆಡಿ ಆಗುತ್ತೆ. ನೀರು ಫುಲ್ಲು ನೀರೆಲ್ಲ ಹೋಗಬೇಕದು. ಈ ರೀತಿ ರೆಡಿ ಆಗುತ್ತೆ ನೋಡಿ. ಈಗ ರುಚಿ ರುಚಿಯಾದ ಜವಳಿಕಾಯಿ ಪಲ್ಯ ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆಗೆ ನೆಂಚ್ಕೊಳ್ಬೋದು, ಇಲ್ಲ ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ಹಾಗೆ
ಬಂದಿಲ್ಲಂತಪ್ಪ, ಎಲ್ಲಿ ಹುಡುಕಾಡೋದು?
ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ.
ಇರೋದು ಅವ್ನ ಮನೆ ಒಂದ ನೋಡ.
ಹಾಗೆ ನೆಕ್ಸ್ಟ್ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. Thank you friends.